Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಮಸಾಲೆ ಕಡಲೆಕಾಯಿ ಬೀಜ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಭಾಳ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜೆ ಇದೆ, ಮನೇಲಿ ಮಾಡಿಕೊಡಿ, ಮಕ್ಕಳು ಖುಷಿಯಾಗಿ ತಿಂತಾರೆ. ನೀವು ಅವ್ರ ಜೊತೆಗೆ ತಿನ್ನಿ. ಬ್ಯಾ ಬಹಳ ಈಸಿ ಮಾಡೋದು. ನೋಡಿ, ಒಂದು ಬೌಲ್ ತೊಗೊಳ್ಳಿ. ಕಡಲೆ ಹಿಟ್ಟು ನಾನು ಅರ್ಧ ಕಪ್ ತೊಗೊಂಡಿದ್ದೀನಿ. ನಾನು ಯೂಶ್ವಲಿ ಹೇಳ್ತೀನಿ ಕಡಿಮೆನೇ ನಾನು ಮಾಡೋದು ಅಂತೇಳಿ. ಅರ್ಧ ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೊಳ್ಳಿ. ಅದಾದಮೇಲೆ ಫುಡ್ ಕಲರು ಒಂದು ಸ್ವಲ್ಪ ಹಾಕಿ, ಫುಡ್ ಕಲರ್ ಇದು. ಮತ್ತು ಇಂಗು ಇಂಗು ಸ್ವಲ್ಪ ಹಾಕ್ಕೊಳ್ಳಿ, ಆಯಿತಾ? ಅದಾದಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಕಡಿಮೆ ಹಾಕ್ಬಿಟ್ಟು ಬೇಕಾದರೆ ಆಮೇಲೆ ನೋಡಿ ಹಾಕಿ ಬೇಕಾದರೆ. ಇದು ಅಚ್ಕಾರದ ಪುಡಿ ಮುಕ್ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಚಿಟಿಕೆ ಸೋಡಾ ಹಾಕ್ತಾಯಿದ್ದೀನಿ, ಅಡುಗೆ ಸೋಡಾ ಅದು. ಅದಾದ ಮೇಲೆ ಜೀರಿಗೆ ಪೌಡ್ರು ಮತ್ತು ಪೆಪ್ಪರ್ ಪೌಡ್ರು. ಅದು ಪೆಪ್ಪರ್ ಪೌಡ್ರ್ ಹಾಕ್ತಿ, ಈಗ ಜೀರಿಗೆ ಪೌಡ್ರ್ ಹಾಕ್ತಿ ಹಾಕ್ತಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಫಸ್ಟು ಮಿಕ್ಸ್ ಮಾಡ್ಕೊಂಬಿಡಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಇದು ಗಟ್ಟಿಯಾಗಬೇಕು, ನೀರಾಗಬಾರ್ದು. ನೀರಾಗ್ಬಿಟ್ರೆ ಕಡಲೆಕಾಯಿ ಬೀಜಗೆ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ತಿಕ್ಕಾಗಿರಬೇಕು. ನೋಡಿ, ನಾನು ತೋರಿಸ್ತೀನಿ ಮೆಷರ್ ಹೆಂಗಿರಬೇಕು ಅಂತೇಳಿ ಮಿಕ್ಸ್ ಮಾಡೋದು. ಈ ಥರ ನೀರಲ್ಲಿ ಮಿಕ್ಸ್ ಮಾಡಿ ನೋಡಿ, ಹಿಂಗಿರಬೇಕು ನೋಡಿ, ಪೇಸ್ಟ್ ಥರ ಇರಬೇಕು. ಈ ಥರ ಇರಬೇಕು ಪೇಸ್ಟು. ಅದು ತಿಕ್ನೆಸ್ಸು ಅಷ್ಟಿರಬೇಕು. ಈಗ ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ, ಅದಕ್ಕೆಲ್ಲ ಚೆಂದ ಅಂಟ್ಕೊಳ್ಳುತ್ತೆ. ಆಮೇಲೆ ಒಂದು ಬಾಣಲಿಲಿ ಎಣ್ಣೆ ಇಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಬಿಸಿ ಆದಮೇಲೆ ಈ ಟೈಮಲ್ಲಿ ನೋಡ್ಕೊಳ್ಳಿ ಉಪ್ಪು ಖಾರ ಕಡಿಮೆ ಸರಿ ಇದೆಯಾ ಅಂತೇಳಿ. ಆಮೇಲೆ ಸ್ಪೂನಲ್ಲಿ ಹಿಂಗೆ ಹಾಕ್ಕೊಳ್ಳೋವಾಗ ಎಲ್ಲವೂ ಅಂಟ್ಕೊಂಡ್ಬಿಟ್ಟಿರುತ್ತೆ. ನಾವು ಕೈಯಿಂದ ಬಿಡಿಸಿ ಹಾಕಿದ್ರೂ ಕೂಡ ಅಂಟ್ಕೊಳ್ಳುತ್ತೆ, ಸ್ಪೂನಲ್ಲಿ ಹಾಕಿದ್ರೂ ಅಂಟ್ಕೊಳ್ಳುತ್ತೆ. ಆಗ ಒಂದು ದೊಡ್ಡ ಸ್ಪೂನ್ ತಗೊಂಡು ಅದರದ್ದು ಹಿಂಭಾಗ ಇದೆ ನೋಡಿ, ಅದರಲ್ಲಿ ಇದನ್ನು ಬಿಡಿಸಿ ಬಿಡಿಸಿ ಕೊಡಬೇಕು. ಫಸ್ಟು ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಆವಾಗ ಈ ಕಡಲೆಕಾಯಿ ಬೀಜ ಎಲ್ಲ ಹಾಕಬೇಕು. ಆಮೇಲೆ ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಬಿಡಿಸಿ ಬಿಡಿಸಿ ಮಧ್ಯದಲ್ಲಿ ಬಿಡಿಸಿ ಬಿಡಿಸ್ಕೊಟ್ರೆ ಅದು ನೀಟಾಗಿ ಫ್ರೈ ಆಗುತ್ತೆ. ಜಾಯಿನ್ ಆಗಿಬಿಟ್ರೆ ಒಳಗಡೆ ಬೆಂದಿರೋದಿಲ್ಲ, ಮೇಲೆ ಮೇಲೆದು ಮಾತ್ರ ಫ್ರೈ ಆಗುತ್ತೆ, ಒಳಗಡೆ ಹಾಗೇ ಇರುತ್ತೆ ಹಿಟ್ಟಿಟ್ಟಂಗೆ. ಹಾಗಾಗಿ ಎಲ್ಲವನ್ನು ನಿಧಾನಕ್ಕೆ ಬಿಡಿಸ್ಕೊಡ್ತಾ ಇರಿ. ಸಿಮ್ಮಲ್ಲಿದ್ದರೆ ಅದೇ ಬಿಟ್ಕೊಳ್ಳುತ್ತೆ, ನಾವು ಸ್ಪೂನಲ್ಲಿ ಹಿಂಗೆ ಮಾಡ್ತಾಯಿದ್ರೆ ಬಿಟ್ಕೊಳ್ತಾನೆ ಇರುತ್ತೆ. ಇದಾದಮೇಲೆ ಫ್ರೈ ಆಗ್ತಾ ಬರುತ್ತೆ, ಚೆಂದ ಫ್ರೈ ಆಗಲಿ. ಗೊತ್ತಾಗುತ್ತೆ, ಅದು ಸೌಂಡ್ ಬರುತ್ತೆ, ಕರ ಕರ ಅಂತ ಸೌಂಡ್ ಆಗ್ತದೆ ಫ್ರೈ ಆದಾಗ. ಆ ಥರ ಸ್ಟೇಜಲ್ಲಿ ಇದನ್ನು ತೆಕ್ಕೊಳ್ಳಿ. ತೆಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಕ್ಕೆ ನೋಡಿ, ಈಗ ರೆಡಿಯಾಗಿದೆ ನಂದು.
ನೋಡಿದ್ರಾ, ಭಾಳ ಕ್ರಿಸ್ಪಿಯಾಗಿರುತ್ತೆ. ನೀವು ಖಂಡಿತ ಮಾಡಿ, ಮಕ್ಕಳಿಗೂ ನಿಮಗೂ ಎಲ್ರಿಗೂ ಖುಷಿಯಾಗುತ್ತೆ. ಒಂದು ಸಲ ಟ್ರೈ ಮಾಡಿ. ಏನು ಮಾಡಿದ್ರೂ ಸ್ವಲ್ಪ ಸ್ವಲ್ಪ, ನಾನು ಎಷ್ಟು ಮೆಷರ್ ತೊಗೊಳ್ತೀನಿ ಅಷ್ಟರಲ್ಲೇ ಮಾಡಿ ನೋಡಿ, ಬೇಕಾದಷ್ಟು ನೋಡಿ. ಒಂದು ಪ್ಲೇಟ್ ಫುಲ್ ಸಿಕ್ಕಿದೆ ನನಗೆ, ಸಾಕು ಅಷ್ಟು. ನೀವು ಮಾಡಿ ನೋಡಿ, ಮಾಡಿ ನೋಡ್ಬಿಟ್ಟು ಹೇಗಿತ್ತು ಅಂತ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ ನನ್ನ ವೀಡಿಯೋಸ್ ಎಲ್ಲವನ್ನು ಡೈಲಿ ವಾಚ್ ಮಾಡ್ತಾಯಿರಿ. ನೋಡಿ, ಕಡಲೆಕಾಯಿ ಬೀಜ ಎಷ್ಟು ಕ್ರಿಸ್ಪಿಯಾಗಿ ಫ್ರೆಶ್ ಆಗಿದೆ ಅಲ್ವಾ? ಅದನ್ನು ತಿಂತ ನನಗೆ ಒಂದು ಲೈಕ್ ಕೊಡಿ. Bye bye, take care.